ಬೇ ಚಿಗವ, ಚಿಗವ.
ಯಾರು ಬಂತಡ್ರಿ? ಓ ರಾಣಿ ಏನವ, ಬಾ ಒಳ ಬಾ.
ಚಿಗವ, ನಾ ಬರೋದಿರ್ಲಿ, ನೀವು ನಮ್ಮ ಮನೆಗೆ ಬರ್ರೆ.
ಯಾಕ ನಾವೇ ನಿಮ್ಮ ಮನೆ ಬರ್ಲಾರ್ದಂಗದಿವೆ? ಯಾವಾಗಾದ್ರೂ ನಾವು ಬಂದ ಬರ್ತೀವಲ್ಲ.
ಹಂಗಲ್ ಚಿಗವ, ನೀವು ಈಗ ಒಂದ್ ವಾರದಿಂದ ಮನೆ ಬಂದಿದ್ರು ನೋಡು. ಅದೇ ಊರಿಗೆ ಹೋಗೋ ಸಲುವಾಗಿ ಒಂದ್ ಸ್ವಲ್ಪ ನಿಮಗ ಅವಾಗ ಮನಸ್ತಾಪ ಆಗಿತ್ತಲ್ಲ, ಬಂದು ನೀವು ಅವನ್ ಮುಂದೆ ಆಸೆ ಮಾಡಿ ಹೋದ್ರಲ್ಲ, ಅವತ್ತಿಂದ ಅವ್ವ ಎಲ್ಲಾರ ಕುಟಾಗ ಮಾತ್ಬಿಟ್ಬಿಟ್ಟಾಳ. ಭಾಳ ಮನ್ಸಿಗೆ ಬೇಸರ ಮಾಡ್ಕೊಂಬಿಟ್ಟಾಳ. ಇಲ್ಲಿಗೆ ಒಂದು ವಾರ ಆತು ನೆಟ್ಟು ಊಟ ಮಾಡೋದೇ ಇಲ್ಲ. ನಾವಾಗಿ ದುಡಿಮೆ ಮಾಡಿದ್ರೆ ಒಂದೆರಡು ತುತ್ತು, ಯಾವಾಗ ಒಂದು ಹೊತ್ತು, ದಿನದಾಗ ಒಂದು ಹೊತ್ತು ಉಂಟಾಳ. ಬರೀ ಸಪ್ಪು ಮಕ್ಕ ಮಾಡ್ಕೊಂಡು ಕುಂದಿರ್ತಾಳ. ಆಕಿಗೆ ಊರಿಗೆ ಕರ್ಕೊಂಡು ಹೋಗಿಲ್ಲ ಅನ್ನೋ ಬೇಸರಕ್ಕಿಂತ ನಮ್ಮ ಗೆಳತಿಯರಿಗೆಲ್ಲ ಬೇಸರ ಆತು ನನ್ನಿಂದ. ನಾ ಏನೇನೋ ಹೇಳ್ದೆ ಅವ್ರಿಗೆ, ಆಮೇಲೆ ಹಿಂಗೆಲ್ಲ ಆತಲ್ಲ ಅಂತ ನಿಮ್ಮ ಮುಂದೆ ಅಸಹ್ಯ ಇದ್ದಕ್ಕಾಗಿ ಒಂಥರ ಆಗ್ಬಿಟ್ಟೈತಿ. ಓಕೆ, ನೀವೆಲ್ಲ ಗೆಳತಿಯರ್ ಬಂದು ಊಟಕ್ಕಿಂತ ಚಂದಾಗಿ ಮಾತಾಡ್ಸಿ ಇದು ಮಾಡಿದ್ರೆ ಮತ್ತೆ ಮೊದ್ಲಿನಂಗೆ ಆಕಳ. ಅದಕ್ಕೆ ಒಂಚೂರು ಬಂದು ಮಾತಾಡ್ಸಿ ಬರೇ ಚಿಗವ.
ಹೌದಾ ಲಕ್ಷ್ಮಕ್ಕ ಅಷ್ಟು ಮನ್ಸಿಗೆ ಬೇಸರ ಮಾಡ್ಕೊಂಡಾಳ? ಅಲ್ಲ, ನಮಗ್ ಬೇಸರ ಆಗಿತ್ತು, ಅದಕ್ಕೆ ಬಂದು ಒಂಚೂರು ಹಂಗ ಅಂದ್ವವ. ಆಮೇಲೆ ನಮ್ಮ ಕೆಲಸ ಹಂಗ ಹಿಂಗ ಸ್ವಲ್ಪ ಬರಕ್ ಆಗ್ಲಿಲ್ಲ ಬಿಡು. ಹಿಂಗಾಗೈತೆ ಅಂದ್ರೆ ಬರ್ತೀವಿ ತಗೋ, ನೀವು ಹೋಗಿರಿ, ನಾನು ಜಯಕ್ಕನ್ನ ಪಾತಿನ ಕರ್ಕೊಂಡು ಬರ್ತೀನಿ ತಗೋ.
ಮರಿಬೇಡ ಚಿಗವ, ಯಾಕಂದ್ರ ಆಕಿ ನೋಡಕ್ ಆಗೋಲ್ತು, ಹಂಗಾಗ್ಬಿಟ್ಟಾಳ.
ಸರಿ ಸರಿ ಆಯ್ತು, ಅಷ್ಟ ಮಾಡಿ ಬರ್ತೀವಿ ತಗೋ. ಅಲ್ಲ ಪಾಪ, ನಾವು ಹಂಗ ಮಾಡಿದ್ವಿ, ಆಕಿದೇನ್ ತಪ್ಪಿತ್ತು? ಗೌಡ್ರು ಮಾಡಿದ ಕಿತಾಪತಿಗೆ. ಪಾಪ ಲಕ್ಷ್ಮಕ್ಕ ಪಾಪ ಆಕಿ ಗೆಳತರ್ನೆಲ್ಲ ಕರ್ಕೊಂಡು ಹೋಗ್ಬೇಕನ್ನ ಖುಷಿಯಾಗ ಇದ್ಲು. ನಾವು ಹಂಗ ಅನ್ಬಾರ್ದಿತ್ತು, ಹೋಗಿ ಪುಸ ಪುಸ ಅಂದ್ಬಿಟ್ವಿ. ಆಕಿ ಮನ್ಸಿಗೆ ಬ್ಯಾಸರ ಆಗೈತಿ. ಆಕಿ ತಪ್ಪಿಲ್ಲನ ಸುಮ್ಮನೆ ಆಕಿ ಮ್ಯಾಗ ತಪ್ಪು ಹೊರಿಸ್ದಂಗ ಆತ್ ನಾವು. ಸರಿ ತಡಿ, ಜಯಕ್ಕನ್ನ ಅವ್ರನ್ನ ಕರ್ಕೊಂಡು ಹೋಗೇ ಬಂದ್ಬಿಡ್ತೀನಿ.
ಲಕ್ಷ್ಮಿ, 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 ನೀ ಮಾತಾಡ್ಲಿಲ್ಲ ಅಂದ್ರೆ ನನಗ ಹೊಟ್ಟೆ ಸಮಾಧಾನ ಇರಂಗಿಲ್ಲ. ಏನ್ ಕೆಲಸ ಮಾಡೋಕ್ಕೂ ಮನ್ಸು ಬರಂಗಿಲ್ಲ. ಯಾಕೋ ಮನೆಯೆಲ್ಲ ಬೇಕು ಅನ್ನತ್ತ. ಮನ್ಯಾಗಿಂದ ಎದ್ದು ಹೊರಗೆ ಒದ್ದು ಓಡಿಸ್ದಂಗ ಆಗತ್ತ. ಹೊರಗೆ ಹೋದ್ರೂ ಸಮಾಧಾನ ಇರಲ್ಲ. ಯಾ ಗೆಳೆಯರು ಮಾತಾಡ್ಸಿದ್ರು ಮಾತಾಡಕ್ ಮನ್ಸು ಬರಲ್ಲ. ನನ್ನ ಏನೋ ಒಂದ್ ಜೀವನದ ಒಂದು ಭಾಗ ಕಳ್ಕೊಂಡಂಗ ಆಕತೈತ್ಲಿ. ಹಂಗ ಮಾಡ್ಬಿಡ್ಲಿ, ಮಾತಾಡ್ಸು. ನೀ ಮಾತಾಡ್ಲಿಲ್ಲ ಅಂದ್ರೆ ಹೆಂಗಿರುತ್ತೆ ಗೊತ್ತನು? ಹೆಂಡತಿ ಒಬ್ಬಳು, ಹೆಂಡತಿ ಒಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ. ಹೆಂಡತಿ ಒಬ್ಬಳು ಮನೆಯೊಳಗಿದ್ದರೆ ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ ಅಂತ ಹೇಳ್ಕೊಂತ ಅಡ್ಡಾಡ್ತಿದ್ದೆ. ಈಗ ಮೀಸಿ ತಿರುಗಿಸ್ಕೊಂತ ಅಡ್ಡಾಡತ್ತಾಗ ಮೀಸಿ ಕೆಳಗ್ ಮಾಡ್ಕೊಂಡು ಜೋತಾಡ್ಕೊಂತ ಅಡ್ಡಾಡಂಗ್ ಮಾಡಿಲಿ. ಒಂಚೂರು ಮಾತಾಡ್ಲಿ, ಪುಣ್ಯ ಬರುತ್ತ.
ಅಪ್ಪ, ಇದಕ್ಕೆ ಕಾರಣ ನೀನ ಅಲ್ಲನ? ಈಗ ಆಕಿಗೆ ಏನ್ ಹೇಳಿ ರಂಬಿಸ್ತಿದಿ? ಮತ್ತೆ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ಹೇಳು, ಅದಕ್ಕೆ ಹ್ಞೂ ಅಂತ ನೋಡೋಣ.
ಹೌದೌದು, ತಪ್ಪಾಗೈತ್ಲಿ, ತಪ್ಪಾಗೈತಿ. ನೀನ್ ಒಟ್ಟು ಊರಿಗೆ ಕರ್ಕೊಂಡು ಹೋಗಕ್ ಹೋದಿಲ್ಲ, ಊರ್ ಮ್ಯಾಲ ನಿನ್ನ ಅಡ್ಡಾಡ್ಸ್ಬೇಕು. ನೀನು ಎಲ್ಲಿ ಅಂತೇಳಿ ಕರ್ಕೊಂಡು ಹೋಗ್ತೀನಿ ಅಕ್ಕ. ಈಗರ ಮಾತಾಡ್ಲಿ. ಅಲ್ಲ ಇವಳು, ಅಲ್ಲ, ನೀ ಹೇಳ್ದಂಗ ಹ್ಞೂ ಅಂತೀನಂದ್ರು ಅಲ್ಲೋ ಸರ್ಕೊಂಡ್ ಕುಂದಿರ್ತೀಯಲ್ಲ, ಇದತ್ತ ಬಾಲೆ ಒಟ್ಟು.
ಯವ್ವ, ಅಪ್ಪ ಅಷ್ಟು ಚಂದ ಮುದ್ದು ಮಾಡಿ ಕರೆಯಕತ್ತಾನ, ಒಂಚೂರು ಈತ ಬಾ ಒಟ್ಟು ಮಾತಾಡೊಟ್ಟು.
ಲಕ್ಷ್ಮಕ್ಕ, ವಿಜಿ, ಜಯಿ, ಪಾತಿ ಬಂದ್ರ? ಲಕ್ಷ್ಮಕ್ಕ, ಯವ್ವ ನಿಮ್ಮನ್ ಕಳ್ಕೊಂಡು ನಾವು ಹಂಗ ಅಷ್ಟೇ ಬೇಸರ ಪಟ್ಟಿವಿ ಯವ್ವ. ಲಕ್ಷ್ಮಕ್ಕ, ನನಗೂ ನಿನ್ ಬಿಟ್ರೆ ಶಕ್ತಿ ಇಲ್ಲ ಯವ್ವ. ಅರೆ ಲಕ್ಷ್ಮಣ್ ಅಕ್ಕ, ನಮ್ದಕ್ಕೆ ನಿಮ್ಗೆ ಬಿಟ್ಟು ಇರಕ್ಕೆ ಆಗ್ತಾ ಇಲ್ಲ. ಹ್ಞೂನವ್ವ, ನನಗೂ ನಿಮ್ಮನ್ ಬಿಟ್ರಕ್ಕಾಗ್ಲಿಲ್ಲಲೇ ನನಗ. ಒಂದು ದಿನ ನಿಮ್ಮನ್ ಬಿಟ್ರಕ್ಕಲ್ಲ, ಒಂದು ತಾಸು ಒಂದು ನಿಮಿಷನೂ ಬಿಟ್ರಂಗ ಆಗಂಗಿಲ್ಲ. ಅದ್ರಾಗೂ ಹಿಂಗ ಜಗಳಾಡಿ ಹಿಂಗ ಮಾತ್.
ಹಿಂಗೆಲ್ಲ ಅಂದು ಹೋದ್ಮೇಲಂತೂ ನನಗೆ ಜೀವನ ಸತ್ತಂಗ ಆಗ್ಬಿಟ್ಟಿತ್ತು. ಯಾಕೆ ಬದುಕ್ ಬಗ್ಗೆ ಗೆಳತಿಯರ್ ಇಲ್ದಂಗ ಅನ್ನಂಗಾಗಿತ್ತು. ನಾನು ಬಿಟ್ಟು ಹೋಗ್ಬೇಡ್ರಿ, ಇನ್ ಯಾವ ಕಾರಣಕ್ಕೂ ನನ್ ಕೂಟ ಸಿಟ್ ಮಾಡ್ಕೋಬೇಡ್ರಿ, <laughs> ನನ್ ಬಿಟ್ಟು ಹೋಗಂಗಿಲ್ಲ ಅಂತಂದು ಹೇಳ್ರಿ.
ಅಪ್ಪ ನೋಡ್ದೇನ ಅವ್ರಿಗೆ ಹೇಳ್ತೇನೆ ನೋಡು, ಎಲ್ಲಾರು ಅವ್ರಷ್ಟು ಪ್ರೀತಿ ಇದಾರ, ನೀ ನೋಡಿದ್ರೆ ಹಂಗ ಮಾಡ್ಬಿಟ್ಟಪ್ಪ.
ಹೋಗ ಇವನ ಅವನ ಮಂಜಳಾಗ್ಲಿ. ಅಲ್ಲ, ನಾ ಹಿಂಗಂತ ಅನ್ಕೊಂಡಿರ್ಲಿಲ್ಲ ಬಿಡು. ಇಂಥ ಪರಿ ಗೆಳತನ ನಾನು ಇವತ್ತ ಮೊದಲು ನೋಡಾಕತ್ತಿದ್ದು. ಯವ್ವ ಯವ್ವ ಯವ್ವ, ಮನ್ಯಾಗ ಇಷ್ಟೆಲ್ಲಾ ಪ್ರೀತಿ ತೋರ್ಸಿ ಮಾತಾಡಿ ಕೈ ಕಾಲು ಹಿಡ್ಕೊಂಡ್ರು ಮಾತಾಡ್ಲಿಲ್ಲ. ಗೆಳತಿಯರ್ ಬಂದ್ ಕೂಡಲೇ ನೋಡ್ತೀನಿ ಹೆಂಗ್ ಓಡೋಕಳಂಗ. ಯವ್ವ ಆತ್ ಬಿಡು, ಇನ್ ಇವ್ರದ್ ನಡಕ್ ನಾನ್ ಬರೋದಿಲ್ಲ. ಏನೋ ತಪ್ಪು ಮಾಡ್ಬಿಟ್ಟಿನಿ, ನಮ್ಮ ಮನಂಗಿಲ್ಲ.
ಹೌದ್ರಿ, ಮತ್ತೆ ನಮ್ ಗೆಳತನ ಅಂದ್ರ ಅಷ್ಟು ನಮ್ಗ ನಮ್ ಜೀವ ಬೇಕಾದ್ರೆ ಬಿಡ್ತೀವಿ, ಗೆಳತನ ಬಿಡಂಗಿಲ್ಲ.
ಹೌದ್ ಬಿಡ್ರಿ, ಮೆಚ್ಚಿದ್ ನಿಮ್ ಗೆಳತನಕ. ಯಪ್ಪ ಯಪ್ಪ ಏನಪ್ಪ, ಅಲ್ಲೋ ನಾನು ಏನ್ ಖುಷಿ ನೋಡು. ಈ ಆತ್ ಬಿಡ್ರಿ, ನಂದು ತಪ್ಪಾಗೈತ್ರಿ, ಎಲ್ಲಾರ್ನು ಕೇಳ್ಕೊಳಕತ್ತೀನಿ. ಯಾಕಂದ್ರ ಇದು ನನ್ ಹುಂಬ ಏನ್ ಅವ್ರ ಗಂಡ ಐತಿ ನಡಕ್ ಹೋಗ್ಕಂದ್ಲ, ಅದ್ರ ಸಲುವಾಗಿ ಇಷ್ಟೆಲ್ಲ ಮಾಡಿದೆ. ಅದು ನಿಮ್ಗೆ ಇಷ್ಟು ಬೇಸರ ಆಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಅವ್ರನ್ನ ಕಡೆ ಕಳಿಸಿ ನಿಮ್ಮನ್ನೆಲ್ಲರನ್ನೂ ಈ ಕಡೆ ಎಲ್ಲರೂ ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಹಂಗೂ ಮಾಡ್ಲಿಲ್ಲ. ಅದಕ್ಕೆ ತಪ್ಪಾಗೈತ್ರಿ. ಇನ್ನೊಂದ್ಸಲ ಎಲ್ಲಾರು ಹೋಗೋಣ ಅಂತ ತಗೋರಿ, ಯಾವ್ದಾರ ದೇವಸ್ಥಾನಕ್ಕ ಅದೆಲ್ಲ.
ಆಯ್ತು ತಗೋರಿ ಗೌಡ್ರ, ಅಷ್ಟ ಮಾಡನ್ರಿ.
ಯವ್ವ ಅಂತೂ ಇಂತೂ ನಕ್ಕಿಲ್ಲ, ಎಲ್ಲಾರ ಕೂಟ ಮಾತಾಡಕತ್ತಿಲ್ಲ, ಅಷ್ಟು ಸಾಕು. ನೀ ಮಾತಾಡಲಾರ್ದಕ್ಕ ಮನ್ಯಾಗ ಎಲ್ಲ ಒಂಥರ ಆಗ್ಬಿಟ್ಟಿತ್ತು ಗೊತ್ತನ? ಮಾತಾಡಿ ನೀವೆಲ್ಲ ಹೇಳ್ತಾರೆ, ನಾ ಹೋಗಿ ಚಾತ್ ಮಾಡ್ಕೊಂಡ್ ಬರ್ತೀನಿ. ಅಯ್ಯ ಅಯ್ಯ ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ, ಕಸ ಬಳಿದ್ ಹಿಂಗದ ಎಲ್ಲರ ಚಂದಾಗಿ ನಡ ಬಗ್ಗಿಸಿ ಚಂದಾಗಿ ಬಳಿ. ಒಂದೇನು ಒಂದ್ ಕಡ್ಡಿ ಇತ್ತಂದತ್ತ ಹೋಗಿಲ್ಲ, ಅದೇ ಹೆಂಗ್ ಕಸ ಬಳಿತೇನ? ಒಂದ್ ನಮನಿ ಮೆಲ್ಲಕ ಮುಟ್ಲೇ ಬೇಡ, ಹೊಡಿದೇ ಬೇಡ ಅನ್ಕೊಂತ ಮಾಡಕತ್ತಿಲ್ಲ, ಚಂದ ಹೊಡಿ. ಹಾ ಹೊಡೆಕತ್ತೀನಿ ಅತ್ತೀರ.
ಹೊರಗೆ ಸೇರಿದರೆ ಗಂಡು, ನಾನು ಆಗುವೆನು ಗಂಡು.
ಯವ್ವ ಯವ್ವ ಕುಡುಕ್ ಮೂಳ ಬಂತವ ಯವ್ವ. 2 ದಿವಸ ಎಲ್ಲಿ ಹೋಗಿತ್ತ ನೋಡ್, ಮನಿ ತಣ್ಣಗಿತ್ತು ಮತ್ ಬಂತು. ಅಯ್ಯ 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 ನನ್ನ ಭಾಡೆ ಅಲ್ಕಟ್ಟನ್ ಭಾಡೆ ಗಂಡ ನೀ ಎಲ್ಲರ ಆ ಮನ್ಯಾಗ ಹೆಂಡ್ರು ಮಕ್ಳು ಕಾಯ್ತಿರ್ತಾರ ಅಂದ್ರೆ ಇಲ್ಲ. 2 ದಿವಸ ಎಲ್ಲಿ ಹೋಗಿತ್ತಿ ನೀನು? 2 ದಿವಸ ಮನಿ ಸನಿಕ್ ಹಾದಿಲ್ಲ ನೀನು. ಮನೆಗೆಲ್ಲ ಏನೇನೋ ನಡೆದತ್ತ ಗೊತ್ತನ?
ಏನ ಮನ್ಯಾಗ ಏನೇನೋ ನಡೆದೋತೆ. ನಾನು ಈ ಮನೆ ಯಜಮಾನ, ಗಂಡಸ್ ಮಗ, ಹಿರೇ ಮನುಷ್ಯ. ನಾನಿಲ್ದಾನೆ ಏನೇನು ನಡೀತಿ ಮನ್ಯಾಗ? ಏನೇನು ನಡೆಸಿದಿ ಮನ್ಯಾಗ? ಏನ ಕರೆ ಹೇಳ. ಹಾ, ನಿನ್ನ ಎಲ್ಲೋಡ ಚಪ್ಲೇರಿಂಗ ಹೊಡಿತೀನಿ. ಹಾ, ಎಲ್ಲದ ನಿನ್ನ ನಮ್ಮ ಕುಲ ಪುತ್ರ ಅವಂದೇನ ಕಿತಾಪತಿ ಬರ್ಲ, ಅವನ್ ಬಾರ್ಕೊಲ್ ತಗೊಂಡ ಹೊಡಿತೀನಿ. ನಾವು ನಾವು ನಾವ್ನ ಸಾಲಿ ಕಲಿ ಅಂದ್ರ ತಿರ್ಗಕ್ ಹೋಗ್ಕನಂತ ಅವನವನ ಎಲ್ಲ ಸುದ್ದಿ ಬಂದವು. ಆಲ್ ಇನ್ಫಾರ್ಮ್ ಕಲೆಕ್ಟ್ ಮಾಡಿ ನಾನು ಗೊತ್ತನ? ಏನ್ ತಿಕ್ಕೊಂಬಿಟ್ಟನ್. ನಡಿ, ಹೊಟ್ಟೆ ಸತ್ಯ ಹೊಟ್ಟೆ ಕಕ್ಕ ಮೊದಲ.
ಅಯ್ಯ ಅಯ್ಯ ಕಾಲ ನಾಯಿ ಐತೆ ನಿನ್ನ ಇತ್ತ ಬಾವುಟ.
ಆಯ್ತು, ನಂದು ನಾಯಿ ಅದು. ನಾನು ನಮ್ಮ ಮನೆಗೆ ತಂದು ಜೋಪಾನ ಮಾಡಿದ ನಾಯಿ ನನಗೇನು ಮಾಡತ್ತೆ? ಕಡಿಯಲ್ಲ, ಬೊಗಳಲ್ಲ. ನೀನದಿಯಲ್ಲ, ನಿನ್ನೊಂದು ನಾನೇ ತಂದೆ ಅಂದ್ರೆ ನೀನು ನನಗೆ ಅಡಕ್ಕಂತ ಕಡಿಯಕ್ಕೆ ಬರ್ತಿ. ಬೌ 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 ಅಂತ ಯವ್ವ ನೋಡು ಒದರ್ತಿ. ನಿನಕ್ಕಿಂತ ಆ ನಾಯ ಎಷ್ಟ ಉತ್ತಮ. ಅಯ್ಯೋ ದೇವ್ರಿ, ನಿನ್ನ ಕಟ್ಕೊಂಡ್ರ ಬದ್ಲಿ ಅದನ್ನ ಕಟ್ಕೊಂಡಿದ್ರ ಆಗಿತ್ತಲ್ಲ.
ಹೌದೌದು ಭಾರಿ. ನಿನ್ ಯಾರು ನಿನ್ನ ಗಣಮಗ ಅಂತಂದ್ರೆ ನೀನು ಒಂದು ನಾಯಿನ, ಅದಕ್ಕೂ ನಿನಗೆ ಏನು ವ್ಯತ್ಯಾಸ? ಅದು ತಿಂದ ಅನ್ನ ಹಾಕಿದ ಮನಿ ಕಾಯ್ಬೇಕಂತ ಇಲ್ಲಿ ಬಿದ್ಕೊಳತಿ. ಅದ್ರ ನೀನ್ ಅದಿಲ್ಲ, ತಿಂದು ತಿಂದು ಊರೂರು ಗಣ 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 ಕುಡಿಯಾಕ ತಿನ್ನಾಕ ತಿರ್ಗಕ ಹೋಗ್ತಿದ್ದಿ. ಯಾವಾಗ ಏನ್ ಮಕ್ಕಳ ನೆನಪಕ್ಕ ಅವಾಗಟ ಮನಿ ಬರ್ತಿದ್ದಿ. ನಿನಗೂ ಅದಕ್ಕೆ ಇಷ್ಟ ನೋಡಿ ವ್ಯತ್ಯಾಸ ಇರೋದು.
ಏ ಹೆಚ್ಚು ಮಾತಾಡಿದ್ರೆ ಯಾ ಕಸಬರಿಗೆ ಐತಲ್ಲ ಇಲ್ಲಿ, ಕಸಬರಿಗೆ ತಗೊಂಡು ಹೊಡಿತೀನಿ ತಡೆ. ಗಿವ್ ಮೀ ಕಸಬರಿಗೆ. Who is lady?
ಮಾವರ, ನಾನು ನಿಮ್ಮ ಸೊಸಿರಿ.
What you what? My ಸೊಸಿ? ಏಯ್ ಸೋಮ್ಯಾರ, ನನ್ನ ಸೊಸಿ ಇಲ್ಲಲ್ಲ. ನಿನಗೆ ಹುಚ್ಚ ಹುಚ್ಚ ಐತಿ. ಕಸಬರಿಗೆ ಕೊಡಿ ಇಲ್ಲಿ. ನನ್ನ ಹೆಂಡತಿ ಮೈ ಮ್ಯಾಗ ಧೂಳ ಜಗ್ಗಿ ಐತಿ, ಒಟ್ಟು ಹೊಡಿಬೇಕಾಗೈತಿ.
ಅಯ್ಯ, ಧೂಳ ಹೊಡ್ಯಾತ್ನ? ನೆಟ್ಟಿ ಮೊದಲು ನಿಂದ್ರದ್ ಕಲಿ. ಅದು ಬಿಡು, ಈಕೆ ನಿನ್ನ ಸೊಸೆನೇ, ನಿನ್ನ ಮಗನ ಹೆಂಡ್ತಿನೇ. ಅಷ್ಟಕ್ಕೂ ನಿನ್ನ ಮೊಮ್ಮಗ ಈಕಿ ಹೊಟ್ಯಾಗೈತಿ. ಅದೇ ಮನ್ಯಾಗ ಏನೇನ್ ನಡತನ್ನಲ್ಲ ಇದ. ಅಯ್ಯ ಅಯ್ಯ, ಕುತ್ತಿಗೆ ಕೈ ಹಾಕ್ತಿಯಲ್ಲ ನಿನಗೆ? ನನಗೆ ನಾವು ಕುತ್ತಿಗೆ ಕೊಡ್ತಿ? ಎದಕ್ಕೆ ಎದಕ್ಕೆ ಏನ್ ಮಾಡಕತ್ತಿ ನೀನು?
ಮತ್ತೆ ನಾನು ಮನೆ ಯಜಮಾನ, ಮನ್ಯಾಗೆಲ್ಲಾಗ ನನ್ನ ಮಗಗ ಮದುವೆ ಮಾಡಿ ಸೊಸಿನ ಕರ್ಕೊಂಬಂದು ಕೆಲ್ಸಕ್ಕೆ ಇಟ್ಕೊಂಡು ಆರಾಮ್ ರಾಣಿಗತೆ ನೀನದಿ. ನನಗೆ ಹೇಳಿಲ್ಲ ಒಂದು ಮಾತು. ನೀನು ಬುಟ್ಟೆನ ಕೊಂದು ಬಿಡ್ತೇನೆ ಮತ್ತೆ, ಕೊಂದೇ ಬಿಡ್ತೇನೆ ಮತ್ತೆ.
ಅಯ್ಯ ಮಾವರ, ಬಿಡ್ರಿ, ಅತ್ತಿ ಕುತ್ತಿಗೆ ಬಿಡ್ರಿ ಮಾವರ.
ಏ ನರವ ಮಾವರ ಅಂದ್ರೆ ಇಟ್ಟು ಖುಷಿ ಆಗತ್ತೆ. ಹೋಯ್ ಬಿಡು, ನನ್ನ ಮಗ ಯಾವಾಗ ಮಾಡ್ಕೊಂಬರ್ಲಿ, ಒಳ್ಳೆ ಸೊಸಿನ ತಂದಾನ. ನೀ ನಿಮ್ಮ ಅತ್ತಿಗತಿ ಆಗ್ಬೇಡ. ನಿಮ್ಮ ಅತ್ತಿ ಕೆಟ್ಟ ಜಗಳ ಗಂಟೆ, ಊರು ತುಂಬ ಜಗಳ ಆಡ್ತಾಳ, ಒಬ್ಬರ್ನೋ ಬಿಟ್ಟಿಲ್ಲ. ಪಾಪ, ನೀ ಏನ್ ಕರ್ಮ ಮಾಡಿದ್ದೆ ಏನ, ನೀನ್ ಈಕಿ ಸೊಸಿಯಾಗಿ ಬಂದಿದ್ದಿ. ಐತ್ ನಿನಗೆ ಮುಂದೆ ಮರಿ ಹಬ್ಬ, ಐತ್ ನಿನಗೆ ಮುಂದೆ ಮರಿ ಹಬ್ಬ.
ಹಾ ಹಾ, ಸಾಕ್ ಸಾಕು, ಹೋಗ್ ಒಳಗೆ ಹೋಗಿ ಬಿದ್ಕೊ ಹೋಗು. ಕುಡ್ದ ಜಗ್ಗಿಗೈತೆ. ಹೋಗು. ನೀನೇನ ಮಕ ನೋಡ್ಕೊಂತ ಇಬ್ರು ಗಂಡ ಹೆಂಡ್ತಿ ಜಗಳದ ಮೋಜ್ ನೋಡ್ಕೊಂತ ನಿಂತೇನ? ಇರ್ಲಿ ಹೋಗು. ಆಮೇಲೆ ಮೊದಲು ಯಾರು ಬಿ ಬಿಚ್ಚ ಹೋಗೋದು, ಚಂದ ಸೀರೆ ಉಟ್ಕೊಂಡು ಚಂದಾಗಿರ. ನಾಲ್ಕು ಮಂದಿ ನೋಡಿದವ್ರು ಏನನ್ನಂಗಿಲ್ಲ. ಮತ್ತೆ ಪೂಜಾರಪ್ಪನ ಮಗಳಂತ ಆಕಾರ ನೋಡು. ಮತ್ತೆ ಹಿಂಗಿರೋದಕ್ಕೆ ನನ್ನ ಮಗ ಹಿಂಗ್ ಬುಟ್ಟಿ ಬೀಳಿಸ್ಕೊಂಡು ಈ ನಮ್ನಿ ಆಗಿರೋದು. ಹೋಗೋಗ, ಸೀರೆ ಉಟ್ಕೊ ಚೆನ್ನಾಗಿ. ಹ್ಞೂ, ಆತ್ರಿ ಅತ್ತಿಯರ.